Hi ಎಲ್ಲರಿಗೂ, ಲಕ್ಕಿ ಲೈಫ್ ಸ್ಟೈಲಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಈ ಅರಿಶಿಣದ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀನಿ ನಾನು ಕೂಡ. ಅಲ್ಲಿ ಏನೆಲ್ಲ ಮಾಡ್ತಾರೆ, ಯಾವ ರೀತಿ ಈ ಅರಿಶಿಣದ ಶಾಸ್ತ್ರ ಮಾಡ್ತಾರೆ ಅನ್ನೋದನ್ನು ನಾವು ಇವಾಗ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ನೋಡಿ, ಇವರೇ ಈ ವಧು ತಾಯಿ ಗೀತಾ ಅಂತ. ನೋಡಿ, ಇಲ್ಲಿ ಅರಿಶಿಣದ ಶಾಸ್ತ್ರ ನಡೀತಾ ಇದೆ. ನೋಡಿ, ಇವರೆಲ್ಲ ಈ ರೀತಿ ಈ ಅರಿಶಿಣದ ಕೊಂಬಿರುತ್ತಲ್ಲ, ಅದು ಈ ರಾಗಿ ಹಿಟ್ಟೆಲ್ಲ ನಾವು ಮೊದಲು ಆಗಿನ ಕಾಲದಲ್ಲಿ ಮಾಡ್ತಾ ಇದ್ವಲ್ಲ ನೋಡಿ, ಅಕ್ಕಿ ಪುಡಿ, ರಾಗಿ ಹಿಟ್ಟಿನ ಪುಡಿ ಏನೇ ಆದರೂ ಇದೇ ರೀತಿ ಈ ಕಲ್ಲಿನಲ್ಲಿ, ಈ ರಾಗಿ ತಿರುಗಿಸೋ ಕಲ್ಲಿನಲ್ಲಿ ಈ ಅರಿಶಿಣದ ಕೊಂಬನ್ನು ಹಾಕಿ ಎಲ್ಲರೂ ಕೂಡ ನೋಡಿ ಈ ರೀತಿ ಪುಡಿ ಮಾಡ್ತಾ ಇದ್ದಾರೆ ತುಂಬಾ ಖುಷಿಯಿಂದ. ಈ ಅರಿಶಿಣದ ಶಾಸ್ತ್ರ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ತುಂಬ ಪ್ರೀತಿಯಿಂದ ಸಡಗರ ಸಂಭ್ರಮದಿಂದ ಎಲ್ಲರೂ ಕೂಡ ಈ ಅರಿಶಿಣದ ಬಟ್ಟೆನೇ ಹಾಕಿದ್ದಾರೆ. ನೋಡಿ, ಅರಿಶಿಣದ ಕಲರ್ ಬಟ್ಟೆನೇ ಈ ರೀತಿ ಕಳಸ ಎಲ್ಲ ಇಟ್ಟು ಪೂಜೆ ಮಾಡಿ ಅರಿಶಿಣದ ಕೊಂಬನ್ನು ಈ ರೀತಿ ನೋಡಿ ಪುಡಿ ಮಾಡಿ ನಾವು ಈ ವಧುವಿಗೆ ಹಚ್ತೀವಿ. ಯಾರೆಲ್ಲ ಬಂದಿರ್ತಾರೆ ಅವರೆಲ್ಲ ಈ ವಧುವಿಗೆ ಹಚ್ಚಬೇಕು. ನೋಡಿ, ನಾನು ಮತ್ತು ಗೀತಾ ಇಲ್ಲಿ ಕೂತಿದ್ದೀವಿ. ಇವ್ರ ಮಗಳೇ ವಧು. ತುಂಬ ಚೆನ್ನಾಗಿ ಅರಿಶಿಣದ ಶಾಸ್ತ್ರ ಅಂತೂ ವಿಜೃಂಭಣೆಯಿಂದ, ಸಡಗರದಿಂದ, ಸಂಭ್ರಮದಿಂದ ಎಲ್ಲರೂ ಕೂಡ ನಾವೆಲ್ಲ ಸೇರಿ ಆಚರಿಸಿದ್ವಿ. ನೋಡಿ, ಚಿಕ್ಕ ಮಕ್ಕಳು ಎಲ್ಲ ಕೂಡ ಬಂದಿದ್ದಾರೆ. ತುಂಬ ಚೆನ್ನಾಗಿ ನಡೀತು. ನಿಮಗೆಲ್ಲ ಗೊತ್ತೇ ಇದೆ, ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ತಾರೆ. ಇಲ್ಲಿ ನಮ್ಮ ಸೈಡು ಈ ರೀತಿ ನಾವು ಈ ಸಂಪ್ರದಾಯ ಸಂಸ್ಕೃತಿನ ಈ ರೀತಿ ನಾವು ಮಾಡ್ತೀವಿ. ನೋಡಿ, ಇಲ್ಲಿ ಫೋಟೋ ಶೂಟ್ ಆಗ್ತಾ ಇದೆ. ನೋಡಿ, ಇವರೇ ವಧು ತಮ್ಮ, ಈ ವಧು ತಮ್ಮ. ಈ ಅರಿಶಿಣದ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಇಲ್ಲಿ ನೋಡಿ, ಇಲ್ಲೇ ಕೂರಿಸ್ಬಿಟ್ಟು ಎಲ್ಲರೂ ಕೂಡ ಈ ವಧುವಿಗೆ ನೀರನ್ನು ಹಾಕುವುದು. ನೋಡಿ, ಮಕ್ಕಳು ಮತ್ತು ಫ್ರೆಂಡ್ಸು, ರಿಲೇಟಿವ್ಸು, ಆತ್ಮೀಯರು ಎಲ್ಲರೂ ಕೂಡ ಬಂದಿದ್ದಾರೆ. ಈ ಮದುವೆ ಅಂತಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಎಷ್ಟು ಖುಷಿಯಿಂದ ನಾವು ಈ ಮದುವೆನ ಮಾಡ್ತೀವಿ, ಎಷ್ಟು ಸಂಭ್ರಮದಿಂದ ಮಾಡ್ತೀವಿ ಅಲ್ವಾ, ಅಷ್ಟು ಖುಷಿ. ನೋಡಿ, ತುಂಬ ಆತ್ಮೀಯರೆಲ್ಲ ಬಂದಿದ್ದಾರೆ. ಫಸ್ಟಾಗೆ ನಾವು ಆಗಿನ ಕಾಲದಲ್ಲಿ ಈ ಒರಳು ಕಲ್ಲು ಅಂತ ಇರುತ್ತಲ್ಲ, ಅದರ ಒಳಗಡೆ ಈ ಅರಿಶಿಣದ ಕೊಂಬನ್ನು ಹಾಕ್ಬಿಟ್ಟು ಈ ಒನಕೆ ಅಂತ ಇರುತ್ತೆ, ಅದರಲ್ಲಿ ನಾವು ಕುಟ್ತಾ ಇದ್ವಿ. ಆದರೆ ಈಗ ಸ್ವಲ್ಪ ಈ ಒರಳು ಕಲ್ಲು ಅನ್ನೋದು ಸ್ವಲ್ಪ ಕಡಿಮೆ ಅಂತಲೇ ಅನ್ನಿ, ಎಲ್ಲರ ಮನೇಲೂ ಇರಲ್ಲ. ಹಾಗಾಗಿ ಈ ರಾಗಿ ಬೀಸೋ ಕಲ್ಲಿನಲ್ಲಿ ಹಾಕಿ ಈ ರೀತಿ ಮಾಡ್ತಾ ಇರೋದು. ನೋಡಿ ನೋಡಿ ಎಷ್ಟು ಫಾಸ್ಟಾಗಿ ತಿರುಗಿಸ್ತಾ ಇದ್ದಾಳೆ ಖುಷಿಯಿಂದ. ಇದಕ್ಕೆ ಸ್ವಲ್ಪ ಈ ಕೊಬ್ಬರಿ ಎಣ್ಣೆ ಹಾಕಿ ಪೇಸ್ಟ್ ಥರ ಮಾಡಿ ಇಟ್ಕೋಬೇಕು. ನೋಡಿ, ಕುಟ್ಟಿ ಪುಡಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕಲ್ಲಲ್ಲಿ ಮಾಡೋದು ಇನ್ನೂ ಚೆನ್ನಾಗಿರುತ್ತೆ. ಇದು ಬೇಗನೂ ಆಗುತ್ತೆ. ನೋಡಿ, ಚಿಕ್ಕದಾದ ಒಂದು ಕಲ್ಲಿದೆ ನೋಡಿ, ಈ ಶುಂಠಿ ಬೆಳ್ಳುಳ್ಳಿ ಈ ಮಸಾಲೆ ಐಟಮ್ ಎಲ್ಲ ಕುಟ್ಕೊಳ್ಳೋದು. ನೋಡಿ, ವಧು ಅವರಮ್ಮ ಮತ್ತು ನಾನು ತುಂಬ ಚೆನ್ನಾಗಂತ ನಾವು ಖುಷಿಯಿಂದ ಆಚರಿಸಿದ್ವಿ ಈ ಅರಿಶಿಣದ ಶಾಸ್ತ್ರ. ಈ ರೀತಿ ಫೋಟೋಗೆ ನಿಂತಿದ್ದೀವಿ ನೋಡಿ, ಫೋಟೋಶೂಟ್ಗೆ. ಮತ್ತು ಈ ಅರಿಶಿಣ ಶಾಸ್ತ್ರ ಎಲ್ಲ ಮುಗಿದ ಆದಮೇಲೆ ನೀವೇನು ಮಾಡ್ತೀರಾ, ಈ ರೀತಿ ನಮ್ಮಲ್ಲಿ ನೀರನ್ನು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ನಾವು ಈ ವಧುವಿಗೆ ನೀರನ್ನು ಹಾಕ್ತೀವಿ. ಈ ರೀತಿ ನಮ್ಮ ಕಡೆ ಈ ಅರಿಶಿಣದ ಶಾಸ್ತ್ರವನ್ನು ಮಾಡಿ ಮುಗಿಸ್ತೀವಿ. ನೋಡಿ, ಫೋಟೋಶೂಟ್ ಎಲ್ಲ ಆಗ್ತಾ ಇದೆ. ಅವರೆಲ್ಲ ತುಂಬ ಆತ್ಮೀಯರು, ವಧುವಿನ ಅತ್ತೆ ಮಾವ ಮತ್ತು ಮಕ್ಕಳು. ಇನ್ನು ಮದುವೆ ಒಂದು 3 ಡೇಸ್ ಇದೆ ಅನ್ನೋ ಥರನೇ ನಾವು ಹಿಂದೆನೇ ಮಾಡ್ತೀವಿ. ಈ ರೀತಿ ಮಾಡೋರಾದರೆ ಚೌಟ್ರಿಲೂ ಕೂಡ ಮಾಡ್ಬೋದು. ಆದರೆ ಇಲ್ಲಿ ನಮ್ಮ ಇವರು ನೋಡಿ ಗೀತಾ ಅವರು, ಇಲ್ಲಿ ತುಂಬ ಚೆನ್ನಾಗಿ ಜಾಗ ಇದೆ ದೊಡ್ಡದಾಗಿ ಹಾಲಲ್ಲಿ, ಹಾಗಾಗಿ ಇಲ್ಲೇ ಮಾಡ್ತಾ ಇದ್ದಾರೆ.
ನೋಡಿ ಅಲ್ಲಿ ಎಷ್ಟು ಖುಷಿಯಿಂದ ಇದ್ದಾರೆ ಮಕ್ಕಳು ಸಹ. ನಮ್ಮಲ್ಲಿ ಈ ವಧು ಆಗಲಿ ವರ ಆಗಲಿ ಅವ್ರ ಪಕ್ಕ ಒಂದು ಪುಟಾಣಿ ಪಾಪು ಚಿಕ್ಕ ಹುಡುಗಿ ಕೂರಿಸ್ಬಿಟ್ಟೆ ನಾವು ಮಾಡೋದು. ನೋಡಿ, ಬಂದವರೆಲ್ಲ ಈ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ನೋಡಿ, ಮಕ್ಕಳು ಡ್ಯಾನ್ಸ್ ಕೂಡ ಆಡ್ತಾ ಇದ್ದಾರೆ. ನೋಡಿ, ಇವಾಗ ಈ ಅರಿಶಿಣದ ಶಾಸ್ತ್ರ ಬಂದವರೆಲ್ಲನೂ ಹಚ್ಚಿ ಮುಗಿದ ಮೇಲೆ ಈ ರೀತಿ ನಾವು ಈ ಜರಡೆನಲ್ಲಿ ಈ ರೀತಿ ನೀರನ್ನು ಹಾಕ್ತೀವಿ. ಎಲ್ಲರೂ ಕೂಡ ಯಾರೆಲ್ಲ ಬಂದಿರ್ತಾರೆ ಎಲ್ಲರೂ ನೋಡಿ, ತುಂಬ ಖುಷಿ ಇರುತ್ತೆ ಈ ರೀತಿ ಎಲ್ಲ ಹಾಕೋದು, ಈ ರೀತಿ ಅರಿಶಿಣ ಹಚ್ಚೋದು ಎಲ್ಲ. ನಮ್ಮ ಸೈಡು ಈ ರೀತಿಯಲ್ಲಿ ನಾವು ಈ ಅರಿಶಿಣದ ಶಾಸ್ತ್ರವನ್ನು ಮಾಡ್ತೀವಿ. ವರನಿಗೂ ಕೂಡ ಇದೇ ರೀತಿಯೇ ಮಾಡೋದು ಸೇಮ್. ಈ ರೀತಿ ನಾವು ಈ ಜರಡಿನಲ್ಲಿ ನೀರು ಹಾಕೋದ್ರಿಂದ, ಈ ಅರಿಶಿಣ ಹಚ್ಚಿ ಈ ರೀತಿ ಸ್ನಾನ ಮಾಡಿಸೋದ್ರಿಂದ ಅವರು ಮುಂದೆ ಜೀವನದಲ್ಲಿ ತುಂಬ ಯಾವುದೇ ಕಷ್ಟಗಳು ಬರಬಾರ್ದು, ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಸಾಗಿಸಬೇಕು, ಯಾವುದೇ ತರಹದ ಅಡೆತಡೆಗಳು ಬರಬಾರ್ದು, ಎಲ್ಲರ ಹಿರಿಯರ ಕಿರಿಯರ ಎಲ್ಲರ ಆಶೀರ್ವಾದನೂ ಸಿಗಬೇಕು ಅಲ್ವಾ? ಹಾಗಾಗಿ ಇದನ್ನೆಲ್ಲ ಮಾಡಿ ನಂತರ ಈ ಮದುವೆನ ಮಾಡೋದು ನಮ್ಮಲ್ಲಿ. ಸ್ವಲ್ಪ ಬಿಸಿ ಇದೆ ನೀರು, ಅದಕ್ಕೆ ನೋಡಿ ನೋಡಿ ಹಾಕ್ತಾ ಇರೋದು. ಮತ್ತು ಇದೇ ರೀತಿ ಈ ವಧುವಿನ ತಂದೆ ತಾಯಿ ಕೂಡ ಇಲ್ಲಿ ನೀರನ್ನು ಹಾಕ್ಕೋಬೇಕು. ನೋಡಿ, ಪಕ್ಕದಲ್ಲಿ ನಾನು ಹೇಳಿದ್ನಲ್ಲ ಹಾಗೆ ಪುಟಾಣಿ ಪಾಪುನೂ ಇದೆ ನೋಡಿ. ಒಬ್ರಿಗೇನೆ ಕೂರಿಸಿ ನಾವು ಏನು ಶಾಸ್ತ್ರ ಮಾಡೋಲ್ಲ. ಈ ರೀತಿ ಈ ವಧು ಆಗಲಿ ವರ ಆಗಲಿ ಒಂದು ಚಿಕ್ಕ ಪಾಪುಗೆ ಕೂರಿಸಿರ್ತೀವಿ. ಈ ಅರಿಶಿಣದ ಶಾಸ್ತ್ರದ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲ ಒಂದು ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮಗೆಲ್ಲ ಉಪಯುಕ್ತ ಆಗಿದೆ, ನೀವೆಲ್ಲ ತುಂಬ ಖುಷಿಯಿಂದ ಈ ವಿಡಿಯೋ ನೋಡಿದ್ದೀರಾ ಅಂತ ಅನಿಸಿದ್ರೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫಸ್ಟಿಂದ ಹಿಡಿದು ಕೊನೆ ತನಕ ನೋಡಿದ್ರೆ ನಮ್ಮ ಈ ಅರಿಶಿಣದ ಶಾಸ್ತ್ರದ ಯಾವ ರೀತಿ ನಾವು ಮಾಡಿದ್ದೀವಿ, ಹೇಗೆಲ್ಲ ಮಾಡಿದ್ದೀವಿ. ಮತ್ತು ನೋಡಿ, ಈ ತಮ್ಮ ಮತ್ತು ಅವರಮ್ಮ ಎಲ್ಲರೂ ಕೂಡ ನೀರನ್ನು ಹಾಕ್ತಾ ಇದ್ದಾರೆ ನೋಡಿ. ನೀವು ಕೂಡ ಇದನ್ನು ನೋಡಿ ಖುಷಿ ಪಡಬಹುದು. ತಾಯಿ ಮತ್ತು ತಮ್ಮ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ.